ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಪೂಜಾ ಮತ್ತೆ ಕಿಶನ್ ಮದುವೆ ಮಾಡಬೇಕು ಅಂತ ಹೇಳಿ ಹರಸಾಹಸ ಪಡ್ತಾ ಇದ್ರೆ ಅಲ್ಲಿ ಕಿಶನ್ ಪೂಜಾನ ಕರ್ಕೊಂಡು ಓಡಿ ಹೋಗಿ ಮದುವೆ ಆಗೋದಕ್ಕೆ ರೆಡಿ ಆಗ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಪೂಜಾ ಕಿಶನ್ ಹಾರ ಹಾಕೊಂಡಿದ್ದೆ ಮನೆಯವ್ರ ಮುಂದೆ ಹಾಜರಾಗ್ತಾರೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಯಾವಾಗ ಆದೀಶ್ವರ್ ಮೀನಾಕ್ಷಿ ಕನಿಕಾ ಆಡಿದ ಮಾತುಗಳನ್ನ ಪೂಜಾ ತಂದೆ ಕೇಳಿಸ್ಕೋತಾರೆ, ನಿಜವಾಗ್ಲೂ ಈ ಮದುವೆ ಬೇಡ ಅಂತ ಡಿಸೈಡ್ ಮಾಡ್ಕೋತಾರೆ. ಒಬ್ಬ ಮಗಳಿಗೆ ಆಗಿರುವುದನ್ನೇ ನೋಡು ಈ ಸಾಕಾಗ್ತದೆ ಅಂತದ್ರಲ್ಲಿ ಇನ್ನೊಬ್ಬಳ ಮಗಳು ಬದುಕು ಕೂಡ ಕಣ್ಮುಂದೆ ಹಾಳಾಗೋದು ಇಷ್ಟ ಅಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತ ಹೇಳಿ ಡಿಸೈಡ್ ಮಾಡ್ಬಿಡ್ತಾರೆ. ಆದ್ರೆ ಇಲ್ಲಿ ಪೂಜಾ ಮಾತ್ರ ತನ್ನ ಅಕ್ಕನ ಹತ್ರ ತಾನು ಮದುವೆ ಆದ್ರೆ ಅದು ಕಿಶನ್ನ ಮಾತ್ರ, ಇಲ್ಲ ಅಂದ್ರೆ ಮದುವೆ ಅನ್ನೋ ಚಾಪ್ಟರ್ ನನ್ನ ಬದುಕಲ್ಲಿ ಇರುವುದಿಲ್ಲ, ನಾನು ಕಿಶನ್ನ ತುಂಬಾ ಹಚ್ಕೊಂಡಿದ್ದೀನಿ, ಪ್ರೀತಿ ಮಾಡ್ತಿದ್ದೀನಿ, ಖಂಡಿತ ಅವನ್ನ ಬರೆತು ಬದುಕಿ ಇರೋಕ್ಕಾಗೋದಿಲ್ಲ ಅಂತ ತಿಳಿಸ್ಬಿಡ್ತಾಳೆ. ಇತ್ತ ಕಡೆ ಕುಸುಮ ಮತ್ತೆ ಧರ್ಮ ಅಂಕಲ್ಗೂ ಕೂಡ ಇಲ್ಲಿ ನೋವಾಗೋ ಹಾಗೆ ಇಲ್ಲಿ ಭಾಗ್ಯ ತಂದೆ ಮಾತಾಡ್ಬಿಡ್ತಾರೆ. ಇದರಿಂದ ನೊಂದ್ಕೊಂಡು ಮನೆಗೆ ಹೋಗಿ ಕಣ್ಣೀರು ಹಾಕ್ತಿರೋ ಕುಸುಮ ಅವ್ರನ್ನ ಇಲ್ಲಿ ಧರ್ಮ ಅಂಕಲ್ ಸಮಾಧಾನ ಮಾಡ್ತಿದ್ದಾರೆ. ಬೀಗರು ಏನೋ ಮಗಳು ವಿಷಯದಲ್ಲಿ ಆ ರೀತಿ ಮಾತಾಡ್ಬಿಟ್ರು, ಯಾವುದೋ ಒಂದು ಕೆಟ್ಟ ಗಳಿಗೆ ಕೋಪ ಮಾಡಿಕೊಂಡು ಆ ರೀತಿ ನಡೀತಿದೆ ಅಲ್ವಾ ಏನೇನೋ, ಅದೇ ಕಾರಣಕ್ಕೆ ಆ ರೀತಿ ಮಾತಾಡ್ಬಿಟ್ಟಿದ್ದಾರೆ, ನೀನೇನು ಯೋಚನೆ ಮಾಡಬೇಡ, ನೋವು ಪಡ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ ಧರ್ಮ ಅಂಕಲ್ ಇಲ್ಲಿ ಕುಸುಮ ಅವ್ರಿಗೆ. ಆದ್ರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಇಲ್ಲ ರೀ, ಭಾಗ್ಯ ತಂದೆ ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ಬೀಗರು ಹೇಳಿದ್ದು ಸತ್ಯನೇ ಅಲ್ವಾ, ನಿಜವಾಗ್ಲೂ ಹೇಳಬೇಕು ಅಂದ್ರೆ ಅವ್ರು ಹೇಳಿದ್ರಲ್ಲಿ ಏನು ಸುಳ್ಳಿತ್ತು, ನಾವು ನಿಜವಾಗ್ಲೂ ಭಾಗ್ಯ ಜೊತೆ ನಿಂತಿರ್ಬೋದು, ಆದ್ರೆ ಭಾಗ್ಯನೇ ಅಲ್ವಾ ಎಲ್ಲಾನು ಕೂಡ ಹೋರಾಟ ಮಾಡ್ತಿರೋದು, ಇವತ್ತು ನೋವನ್ನ ಅನುಭವಿಸ್ತಿರೋದು ಅಂತಿದ್ರೆ ನಾವು ನಮ್ಮ ಕೈಯಲ್ಲಿ ಏನಾಗುತ್ತೋ ಎಲ್ಲವನ್ನೂ ಕೂಡ ಪ್ರಯತ್ನ ಪಟ್ವಿ ಅಲ್ವಾ ಕುಸುಮ, ಆದ್ರೆ ನಮ್ಮ ಮಗ ನಮ್ಮ ಮಾತು ಕೇಳಲಿಲ್ಲ, ನಾವೇನ್ ಮಾಡೋಕ್ಕಾಗತ್ತೆ, ನಮ್ಮಿಂದ ಎಷ್ಟು ಸಾಧ್ಯನೋ ಭಾಗ್ಯಗೆ ನ್ಯಾಯ ದೊರಕಿಸ್ಕೊಡೋದಕ್ಕೆ ಅಷ್ಟು ನಾವು ನಮ್ಮ ಪ್ರಯತ್ನನ ಮಾಡಿದೀವಿ, ನಾವು ನಮ್ಮ ಸೊಸೆ ಪರ ನಿಂತಿದ್ವಿ ಎಂದೂ ಕೂಡ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ನಿಜ ಹೇಳ್ಬೇಕು ಅಂದ್ರೆ ನಾವು ಪೂಜಾ ಮದ್ವೆ ವಿಷಯಕ್ಕೂ ತಲೆ ಹಾಕ್ಬಾರ್ದಿತ್ತು, ನಮ್ಮಷ್ಟೇ ಅವರು ಜೀವನನ ನೋಡಿದ್ದಾರೆ, ಅನುಭವ ಇದೆ, ನಾವು ತಪ್ಪು ಮಾಡ್ಬಿಟ್ವಿ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಭಾಗ್ಯಗೆ ನಮ್ಮಿಂದ ಅನ್ಯಾಯ ಆಗೋಯ್ತು ಅಂತ ನೊಂದ್ಕೋತಿದ್ದಾರೆ. ಕಣ್ಣೀರು ಹಾಕ್ಬೇಡ ಕುಸುಮ, ಮಲ್ಕು ಅಂತ ಹೇಳಿ ಸಮಾಧಾನ ಮಾಡಿ ಮಲಗಿಸ್ತಿದ್ದಾರೆ. ತದನಂತರ ಇತ್ತ ಕಡೆ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ಇಲ್ಲಿ ಮಾವ ಅದು ಕುಸುಮನ ಸಮಾಧಾನ ಮಾಡೋದು ತುಂಬ ಕಷ್ಟ ಆಗ್ತದೆ. ಕುಸುಮ ಎಲ್ರಿಗೂ ಬೈಕೊಂಡು ಓಡಾಡ್ತಂದ್ರೆ ಚಂದ, ಆದರೆ ತುಂಬ ನೊಂದ್ಕೊಂಡ್ಬಿಟ್ಟಿದ್ದಾಳಮ್ಮ ಅಂತ ಹೇಳ್ತಾರೆ. ನಂತರ ಭಾಗ್ಯಗೂ ಕೂಡ ತುಂಬ ಹರ್ಟ್ ಆಗುತ್ತೆ. ಅದ್ರ ಜೊತೆಗೆ ಪೂಜಾ ಕೂಡ ಕಾಲ್ ಮಾಡಿ ಅಪ್ಪ ಮದುವೆ ಮಾಡಲ್ಲ ಅಂತಿದ್ದಾರಕ್ಕ, ನಿಜವಾಗ್ಲೂ ನಾನು ದಯವಿಟ್ಟು ನೀನು ಬಿಟ್ಟರೆ ಯಾರೂ ಇಲ್ಲ, ನೀನೇ ಏನಾದರೂ ಮಾಡಬೇಕು, ಈ ಮದುವೆ ಆಗೋ ಹಾಗೆ ನೋಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಇತ್ತ ಇದೆಲ್ಲ ಆಗ್ತಿದ್ರೆ ಅತ್ತ ಕಡೆ ಇಲ್ಲಿ ಕಿಶನ್ನ ಅತ್ತೆ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ನಾನು ಉಪವಾಸ ಮಾಡ್ತೀನಿ ಅಂತ ಕುತ್ಕೊಂಡ್ಬಿಡ್ತಾರೆ. ಇಲ್ಲಿ ಏನತ್ತ ಈ ರೀತಿ ಎಲ್ಲ, ಬನ್ನಿ ಊಟ ಮಾಡಿ ಅಂತ ಆದೀಶ್ವರ್ ಕನಿಕಾ ಹೇಳ್ತಿದ್ರು. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಉಪವಾಸ ಮಾಡದೆ ಇರೋದಿಲ್ಲ, ಅಣ್ಣ ಬರೋ ತನಕ ಕೂಡ ಉಪವಾಸ ಮಾಡೇ ಮಾಡ್ತೀನಿ ಅಂದಾಗ ಅಪ್ಪ ಬರೋದು ಇನ್ನೂ ಎರಡು ದಿನ ಆಗುತ್ತೆ ಅಂತ ಅಂತ ಹೇಳ್ತಿದ್ದಾರೆ ಆದೀಶ್ವರ್. ಎರಡು ದಿನಕ್ಕೆ ನಾನೇನು ಸತ್ತು ಹೋಗೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಉಪವಾಸ ಬಿಡೋದಿಲ್ಲ, ಅಣ್ಣ ಬರಬೇಕು, ಈ ಮದುವೆನ ನಿಲ್ಲಿಸ್ತೀನಿ ಅನ್ಬೇಕು, ಆ ನಂತರನೇ ನಾನು ಉಪವಾಸ ಮಾಡೋದು ಅಂತ ಮೀನಾಕ್ಷಿ ಅವರು ಹೇಳ್ತಿದ್ರೆ. ಇತ್ತ ಕಡೆ ಕನಿಕಾ ಕೂಡ ಸರಿ ಅತ್ತ ಸರಿಯಾಗಿ ಮಾಡ್ತಿದ್ರ. ಆ ಭಾಗ್ಯ ಮತ್ತೆ ಪೂಜಾ ಏನ್ ಮೋಡಿ ಮಾಡಿದಾರೋ ಅಪ್ಪ ಅಂತೂ ಹಠ ಇಟ್ಕೊಂಡಿದ್ದಾರೆ, ಅಪ್ಪ ತನ್ನ ಹಠನ ಬಿಟ್ಟು ಈ ಮದ್ವೆ ಮುರಿಬೇಕು, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೂತ್ಕೋತಿದ್ದಾಳೆ ಕನಿಕಾ. ಇತ್ತ ಕಡೆ ಆದೀಶ್ವರ್, ಏನಿದು ಕನಿಕಾ, ಹುರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ಯಲ್ಲ ಅಂದಾಗ, ಇಲ್ಲ ಬ್ರೋ ನಿನಗೆ ಗೊತ್ತಾಗೋದಿಲ್ಲ ಇರು ಅಂತ ಹೇಳಿ ಕನಿಕಾ ಹೇಳ್ತಿದ್ರೆ. ಇದೆಲ್ವನ್ನ ಕೂಡ ನೋಡಿ ಕಿಶುನ್ನ ಅತ್ತೆ ದಯವಿಟ್ಟು ಈ ರೀತಿಯೆಲ್ಲ ಮಾಡಬೇಡಿ, ಬನ್ನಿ ಊಟ ಮಾಡಿ ಅಂದಾಗ, ನೋಡು ಕಿಶನ್, ನೀನು ನನ್ನ ಮಾತು ಕೇಳಿದ್ರೆ ಖಂಡಿತವಾಗ್ಲೂ ನಾನು ನಿನ್ನ ಮಾತು ಕೇಳ್ತೀನಿ, ನೀನು ಏನೇ ಹೇಳಿದ್ರು ಮಾಡ್ತೀನಿ, ದಯವಿಟ್ಟು ಈ ಮದುವೆ ಬೇಡ ಕಣು, ಈ ಮದುವೆ ನಡೆಯೋದ್ರಿಂದ ಇಡೀ ಮನೆ ಅಲ್ಲುಲ್ಲ ಕಲ್ಲುಲ್ಲ ಆಗ್ಬಿಡುತ್ತೆ ಅಂತ ಮೀನಾಕ್ಷಿ ಅವರು ಕೇಳ್ಕೊತಿದ್ದಾರೆ. ಜೊತೆಗೆ ಅಣ್ಣನು ಅಣ್ಣ ಏನಾದರೂ ನಾನು ಮದುವೆನೋ ಅಂತ ಆಯ್ಕೆ ಬಂದಾಗ ಅಣ್ಣ ಏನಾದರೂ ಭಾಗ್ಯನೇ ಸರಿ ಅಂತ ಹೇಳಿ ಮದುವೆ ನಾ ಆಯ್ಕೆ ಮಾಡಿಕೊಂಡ್ರೆ ಖಂಡಿತ ನಾನು ಜೀವಂತವಾಗಿ ಉಳಿಯೋದಿಲ್ಲ ಅಂತ ಕೂಡ ಮೀನಾಕ್ಷಿ ಅವರು ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಕಿಶನ್ಗೆ ಇದೆಲ್ಲದಕ್ಕೂ ಕೂಡ ಸೊಲ್ಯೂಷನ್ ಹುಡುಕ್ಬೇಕು ಅಂದರೆ ಅದು ಭಾಗ್ಯ ಅಕ್ಕನಿಂದ ಮಾತ್ರ ಸಾಧ್ಯ. ಖಂಡಿತ ಇಲ್ಲಿ ಪೂಜಾ ಅಕ್ಕ ಭಾಗ್ಯ ಅಕ್ಕವ್ರನ್ನ ನಾನು ಭೇಟಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಭಾಗ್ಯ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ಗೊಂದಲದಲ್ಲಿ ಇರ್ಬೇಕಿದ್ರೆ ಮಕ್ಕಳು ಇಬ್ರು ಕೂಡ ಬರ್ತಾರೆ, ತನ್ವಿ ತನ್ಮಯ್. ಅಮ್ಮ ನೀನು ಸೂಪರ್ ವುಮೆನ್ ಬಗ್ಗೆ ಕೇಳಿದ್ಯಾ, ಅವ್ರಿಗೆ ಯಾವುದೇ ರೀತಿ ಆಪ್ಷನ್ ಇರೋದಿಲ್ಲ ಅಮ್ಮ, ಜಸ್ಟ್ ಒಂದೇ ಒಂದು ಇದರಲ್ಲೇ ಅವರು ಡಿಸೈಡ್ ಮಾಡಿಬಿಡ್ತಾರೆ, ಅವ್ರು ಏನೇ ಡಿಸಿಷನ್ಸ್ ತೊಗೊಂಡ್ರು ಕರೆಕ್ಟಾಗಿ ತಗೋತಾರೆ ಗೊತ್ತಾ. ನನಗೆ ಎಕ್ಸಾಮಲ್ಲಿ ನಾಲ್ಕು ಆಪ್ಷನ್ ಇರುತ್ತೆ, ನಾನು ಡಿಸೈಡ್ ಮಾಡಿ ತಪ್ಪು ಆಯ್ಕೆ ಮಾಡ್ತೀನಿ, ಆದರೆ ಸೂಪರ್ ವುಮನ್ ಮಾತ್ರ ಕರೆಕ್ಟಾಗಿ ಆಯ್ಕೆ ಮಾಡ್ತಾರಮ್ಮ ಅಂದಾಗ ಯಾರದು ಅಂತ ಕೇಳ್ತಿದ್ರೆ ತೋರಿಸ್ತೀವಿ ಇರು ಅಂತ ಹೇಳಿ ತನ್ವಿ ಹೋಗಿದ್ದೆ ಮಿರರ್ ತೊಗೊಂಡು ಬಂದು ತೋರಿಸ್ತಿದ್ದಾಳೆ. ಇದೇನಿದು ಮಿರರ್ ತಂದಿದ್ಯಲ್ಲ, ನಾನು ಕಾಣಿಸ್ತಿದ್ದೀನಿ ಅಂತ ಭಾಗ್ಯ ಹೇಳೋದಕ್ಕೆ, ಅಮ್ಮ ನೀನೇ ಅಮ್ಮ ಸೂಪರ್ ವುಮೆನ್, ನೀನು ಏನೇ ಸಮಸ್ಯೆ ಕೊಟ್ಟರು ಬಗೆಹರಿಸ್ತೀಯ ಅಮ್ಮ, ನೀನು ಏನೇ ಡಿಸೈಡ್ ಮಾಡಿದ್ರು ಕರೆಕ್ಟಾಗಿ ಡಿಸೈಡ್ ಮಾಡ್ತೀಯ, ಖಂಡಿತ ನಿನ್ನ ಡೆಸಿಷನ್ಸ್ ಕರೆಕ್ಟಾಗೇ ಇರತ್ತೆ ಅಂತ ಹೇಳಿದಾಗ ತುಂಬ thanks ಮಕ್ಕಳ, ನಿಜವಾಗ್ಲೂ ಪ್ರತಿ ಬಾರಿ ನನ್ನ ಕಷ್ಟದಲ್ಲಿ ಇರಬೇಕಿದ್ರೆ ದೇವ್ ನನ್ನನ್ನು ಕಾಪಾಡ್ತದ, ದೇವ್ರು ಯಾವಾಗಲೂ ಹೆಲ್ಪ್ ಮಾಡ್ತದ, ಸಹಾಯಕ್ಕೆ ಬರ್ತದ. ಈಗ ಮಕ್ಕಳು ರೂಪದಲ್ಲಿ ನಿಮ್ಮನೆ ದೇವರು ಅಂತಾರೆ, ಖಂಡಿತ ನೀವು ನನ್ನ ಸಹಾಯಕ್ಕೆ ಬಂದಿದ್ದೀರಾ ಅಂತ ಭಾಗ್ಯ ಹೇಳಿ ಒಂದು ಡಿಸೈಡ್ ಮಾಡೇ ಬಿಡ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಭಾಗ್ಯ ತನ್ನ ಅತ್ತೆ ಮಾವನ ಹತ್ರ ಹೋಗಿ ಮಾತನಾಡ್ತಾರೆ. ಅತ್ತೆ ಮಾವಂಗೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ಅದಕ್ಕೆ ನಿಮ್ಮ ಬೆಂಬಲ ಬೇಕು ಅಂದಾಗ ಯಾವಾಗಲೂ ಕೂಡ ನಮ್ಮ ಸಪೋರ್ಟ್ ನಿನಗೆ ಇರುತ್ತೆ ಮಗಳೇ ಅಂತ ಹೇಳಿ ಅತ್ತೆ ಮಾವ ಇಬ್ಬರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ಮತ್ತು ತಂದೆ ತಾಯಿಗೆ ಮನೆಗೆ ಬರೋಕೆ ಹೇಳಿದ್ದಾರೆ. ಹಾಗಾಗಿ ಪೂಜಾ ತಂದೆ ತಾಯಿ ಇಬ್ಬರು ಕೂಡ ಬರ್ತಾರೆ. ಮನೆ ಒಳಗಡೆ ಬರ್ತಿದ್ದಾಗೆ ಪೂಜಾ ಜೊತೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಪೂಜಾನ ಕರ್ಕೊಂಡು ಭಾಗ್ಯ ಹೊರಗಡೆ ಬರ್ತಾರೆ. ನೋಡು ಪೂಜಾ, ನೀನು ನಾನು ಏನೇ ಡಿಸೈಡ್ ಮಾಡಿದ್ರು ಕೂಡ ಒಪ್ಕೋತೀಯ ಅಲ್ವಾ, ನಾನು ಒಂದು ಡೆಸಿಷನ್ನ ತೊಗೊಂಡಿದ್ದೀನಿ, ಆ ಡಿಸಿಷನ್ಗೆ ನಿನಗೆ ಒಪ್ಪಿಗೆ ಇದೆ ಅಲ್ವಾ ಅಂದಾಗ ಖಂಡಿತ ಅಕ್ಕ ನೀನು ಏನೇ ಡಿಸೈಡ್ ಮಾಡಿದ್ರು ನಾನು ಒಪ್ಕೋತೀನಿ ಅಂತ ಪೂಜಾ ಹೇಳ್ತಿದ್ದಾರೆ. ಬಟ್ ಆಲ್ರೆಡಿ ಕಿಶನ್ನ ಭಾಗ್ಯ ಜೊತೆ ಮಾತಾಡಬೇಕು ಅಂತ ಮನೆಗೆ ಬರ್ತಿರ್ತಾರೆ. ಅಷ್ಟರಲ್ಲಿ ಇವರಿಬ್ರು ಮಾತಾಡ್ತಿರೋದನ್ನ ಅಲ್ಲೇ ನಂತೂ ಕೇಳಿಸ್ಕೊತಿದ್ದಾರೆ. ನಂತರ ಇಲ್ಲಿ ಭಾಗ್ಯ, ನನಗೆ ಗೊತ್ತದೆ ಪೂಜಾ, ಎಂಗೇಜ್ಮೆಂಟ್ ಆಗಿದೆ, ಮನೆಯಲ್ಲಿ ಸಂಭ್ರಮ ಇರಬೇಕಿತ್ತು, ಆದರೆ ಅಪ್ಪ ಮದುವೆಗೆ ಒಪ್ಕೋತಿಲ್ಲ, ಮುರಿಬೇಕು ಅಂತಿದ್ದಾರೆ, ನಿನ್ನ ಮನಸ್ಸಿಗೆ ಘಾಸಿ ಆಗುತ್ತೆ ಅಂತ ಗೊತ್ತದೆ, ಇದು ಎಲ್ಲದಕ್ಕೂ ಕೂಡ ಒಂದು ಡಿಸಿಷನ್ ತಗೊಳ್ಳೋಣ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ನಂತರ ಇದನ್ನು ಕೇಳಿಸ್ಕೊಂಡಂತ ಕಿಶನ್ ಅನ್ಕೋತಾರೆ, ಏನಪ್ಪಾ ಇದು, ಇಲ್ಲೂ ಕೂಡ ಪೂಜಾ ತಂದೆ ಮದುವೆ ಬೇಡ ಅಂತ ಹೇಳ್ತಿದ್ದಾರೆ, ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ, ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ನಂತರ ಪೂಜಾನ ಒಳಗಡೆ ಹೋಗುವಂತ ಭಾಗ್ಯ ಕಳಿಸಿ ಅಪ್ಪ ಅಮ್ಮನ ಜೊತೆ ಮಾತಾಡೋಕೆ ಮುಂದಾಗ್ತಾರೆ. ಅಪ್ಪ ಪೂಜಾ ಮದುವೆ ವಿಷಯ ಮಾತಾಡೋ ಹಾಗಿದ್ರೆ ನಾನು ಮಾತಾಡೋದೇ ಇಲ್ಲ ಅಂದಾಗ ಅಪ್ಪ ಪೂಜಾ ಮದುವೆ ವಿಷಯನೇ ಯಾಕಪ್ಪ ನೀವು ಅರ್ಥ ಮಾಡ್ಕೋತಿಲ್ಲ, ಬೇರೆ ಯಾರ್ದೋ ಬಗ್ಗೆ ಯೋಚನೆ ಮಾಡ್ತಾ ಇಬ್ರು ಪ್ರೀತಿ ಮಾಡ್ತಿರೋ ಮನ್ಸುಗಳನ್ನ ಯಾಕೆ ದೂರ ಮಾಡ್ತಿದ್ರ? ನಿಜ ಹೇಳಬೇಕು ಅಂದರೆ ಕಾಮತ್ ಸರ್ ತುಂಬ ಒಳ್ಳೆಯವರು, ಕಿಶನ್ ತುಂಬ ಒಳ್ಳೆಯವನು, ಜೊತೆಗೆ ಕಿಶನ್ ಪೂಜಾನ ಎಷ್ಟು ಪ್ರೀತಿ ಮಾಡ್ತಾನೆ. ನಿಜವಾಗ್ಲೂ ಒಂದು ಮಗಳ ಬದುಕು ಚೆನ್ನಾಗಿರ್ಬೇಕು ಅಂದರೆ ಅವಳ ಗಂಡ ಕರೆಕ್ಟ್ ಆಗಿರಬೇಕು, ಅವಳ ಮದುವೆ ಆಗೋ ಹುಡುಗ ಸರಿಯಾಗಿರ್ಬೇಕು. ಅವ್ನು ಸರಿ ಇಲ್ಲದೆ ಎಲ್ಲರೂ ಸರಿ ಇದ್ದು ಏನಾಗತ್ತೆ? ಈಗ ನನ್ನ ಬದುಕು ಹೇಗಾಗಿದೆ ಹೇಳಿ? ಅತ್ತೆ ಮಾವ ಎಲ್ಲ ದೇವ್ರಂತವ್ರು, ಆದರೆ ಗಂಡಂಗೆ ನಾನು ಬೇಕಾಗಿಲ್ಲ, ನನ್ನ ಬದುಕು ಅದಕ್ಕೆ ಈ ರೀತಿ ಆಯಿತು. ಆದರೆ ಕಿಶನ್ ಹಾಗಲ್ಲ, ಕಿಶನ್ ಎಲ್ಲರನ್ನ ಕೂಡ ಒಪ್ಸಿ ಬಾ ಇಲ್ಲಿ ಪೂಜಾನ ಮದುವೆ ಆಗಬೇಕು ಅನ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಪೂಜಾನ ಅಷ್ಟು ಇಷ್ಟಪಡ್ತಿದ್ದಾರೆ, ಎಂಥ ಸಮಯ ಬಂದರೂ ಹೆಂಡತಿಯನ್ನ ಬಿಡುವುದಿಲ್ಲ ಅಮ್ಮ, ಅಪ್ಪ ದಯವಿಟ್ಟು ನನ್ನ ಬದುಕಂತಾರ ಅವಳು ಬದುಕು ಆಗೋದಿಲ್ಲ, ಒಪ್ಕೊಡಿ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ. ನಂತರ ಪೂಜಾ ಹತ್ರ ಮಾತಾಡಬೇಕು ಅಂತ ಹೋದಾಗ ಪೂಜಾ ಆಲ್ರೆಡಿ ಮನೆಯಲ್ಲೆಲ್ಲ ಕಿಶನ್ ಪೂಜಾನ ಕರೆದದ್ದೆ ಭೇಟಿ ಮಾಡಬೇಕು ಅಂತ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಏನು ಅಂತ ಪೂಜಾ ಕೇಳ್ತಿದ್ರು, ಕಿಶನ್ ಹೇಳ್ತಿಲ್ಲ. Because ಇಲ್ಲಿ ಕಿಶನ್ನ ಇವ್ರು ಎಲ್ಲ ದೊಡ್ಡವರು ಯಾವುದೇ ಕಾರಣಕ್ಕೂ ನಮ್ಮ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ, ಅದೇ ಕಾರಣಕ್ಕೋಸ್ಕರ ನಾವೇ ಮದುವೆ ಆಗ್ಬಿಟ್ರೆ ಹೇಗೆ ಅಂತ ಅನ್ಕೊಂಡಿದ್ದೆ. ದೊಡ್ಡವರ ಸಮ್ಮತಿ ಇಲ್ಲದೆ ಪೂಜಾನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಇಲ್ಲಿ ಮದುವೆ ಆಗೋದಕ್ಕೆ ಸಿದ್ಧತೆ ಮಾಡ್ಕೋತಿದ್ದಾರೆ ಕಿಶನ್. ಹಾಗಿದ್ರೆ ಈ ಒಂದು ಮದುವೆಗೆ ಪೂಜಾ ಒಪ್ಕೋತಾಳ? ಪೂಜಾ ಮತ್ತೆ ಕಿಶನ್ ಮದುವೆ ಆಗಿದ್ದೆ ಅಕ್ಕ ಮತ್ತೆ ಅವರ ಮನೆಯವ್ರ ಮುಂದೆ ಬಂದು ನಿಂತ್ಕೋತಾರ, ಅಥವಾ ಇಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಮನೆಯವರ ಒಪ್ಪಿಗೆ ಇಲ್ಲದೆ ಮದುವೆ ಆಗೋದಿಲ್ಲ ಅಂತ ಹೇಳಿ ಪೂಜಾ ಕಿಶನ್ನ ಬಿಟ್ಟು ವಾಪಸ್ ಮನೆಗೆ ಬರ್ತಾರ? ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತೆ ಇಲ್ಲಿ ಭಾಗ್ಯ, ಏನ್ ಮಾಡ್ಬೋದು? ಅತ್ತ ಕಡೆ ತಾಂಡವ ಏನಾದ್ರೂ ಪೂಜಾ ಕಿಶನ್ ಮದುವೆ ಮಾಡಿಸ್ಬಿಡ್ತಾರ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.